ನಿಮಿಷ ಪ್ರಶ್ನೆ ಕೇಳಿ ಅಂದ್ಬಿಟ್ಟು ಹೊರಟೋದ್ರೆ ಹೇಗೆ ಸರ್? ಕ್ಷಮಿಸಿ, ಅಭಿಮಾನಿಗಳ ಪ್ರಶ್ನೆ ಇದೆ, ಅಭಿಮಾನಿಗಳ ಕಡೆಯಿಂದ ಪ್ರಶ್ನೆ ಇದೆ. ಅನಿರುದ್ಧ್ ಸರ್, ದಯವಿಟ್ಟು ದಯವಿಟ್ಟು ಅಭಿಮಾನಿಗಳ ಕಡೆಯಿಂದ ಪ್ರಶ್ನೆ ಇದೆ, ಅಭಿಮಾನಿಗಳ ಕಡೆಯಿಂದ ಪ್ರಶ್ನೆ ಇದೆ. ದಯವಿಟ್ಟು ಅನಿರುದ್ಧ್ ಸರ್ ಹೋಗ್ಬೇಡಿ, ಹೋಗ್ಬೇಡಿ, ಹೋಗ್ಬೇಡಿ. ದಯವಿಟ್ಟು ದಯವಿಟ್ಟು ಅನಿರುದ್ಧ್ ಸರ್ ಕ್ಷಮೆ ಇರಲಿ. ಅನಿರುದ್ಧ್ ಸರ್, ದಯವಿಟ್ಟು ಅಭಿಮಾನಿಗಳ ಕಡೆಯಿಂದ ಪ್ರಶ್ನೆ ಇದೆ, ದಯವಿಟ್ಟು ನಿಮ್ಗೆ ಉತ್ತರ ಬೇಕು ಅಭಿಮಾನಿಗಳಿಗೆ. ದಯವಿಟ್ಟು ದಯವಿಟ್ಟು ಅಭಿಮಾನಿಗಳ ಕಡೆಯಿಂದ ಪ್ರಶ್ನೆ ಇದೆ. ಅನಿರುದ್ಧ್ ಸರ್ ಕ್ಷಮೆ ಇರಲಿ, ಅನಿರುದ್ಧ್ ಸರ್ ಕ್ಷಮೆ ಇರಲಿ, ಎಲ್ಲರೂ ಶಾಂತವಾಗಬೇಕು. ಅಭಿಮಾನಿಗಳ ಕಡೆಯಿಂದ ಪ್ರಶ್ನೆ ಇದೆ, ದಯವಿಟ್ಟು ಶಾಂತವಾಗಿರಿ ಎಲ್ಲ. ಅಭಿಮಾನಿಗಳ ಕಡೆಯಿಂದ ಪ್ರಶ್ನೆ ಇದೆ, ಅನಿರುದ್ಧ್ ಸರ್ ಕಡೆಯಿಂದ ಉತ್ತರ ಬೇಕು. ದಯವಿಟ್ಟು ಅವ್ರನ್ನ ಇವಾಗಲೇ ಬೀಳ್ಕೊಡುಗೆ ಆದ್ರೆ ಈ ಸಭೆಗೆ ಅರ್ಥನೇ ಇರಲ್ಲ. ಆರಕ್ಷಕರು ಸ್ವಲ್ಪ ರಕ್ಷಣೆ ಕೊಡಿ. ಅವರೊಬ್ಬರನ್ನ ಬಿಟ್ಟು ದಯವಿಟ್ಟು ಅಭಿಮಾನಿಗಳು ಅವ್ರಿಗೆ ಜಾಗ ಕೊಡ್ರಪ್ಪ. ಅವ್ರಿಗೆ ಉಸಿರಾಡಕ್ಕೆ ಜಾಗ ಕೊಡ್ತಾ ಇಲ್ವಲ್ಲ ನಮ್ಮ ಅಭಿಮಾನಿಗಳು. ಹಾ, ಏನ್ ಮಾಡ್ತಾ ಇದೀರ ನೀವು? ನೀವು ಶಿಸ್ತ ಕಲ್ತಿಲ್ವಲ್ಲ ನೀವು? ಅವ್ರು ಬಂದಾಗಿಂದ ಕೇಳ್ತಾ ಇದೀರ, ನೀವು ಶಿಸ್ತ ಅನ್ನೋದನ್ನೇ ಕಲ್ತಿಲ್ವಲ್ಲ ನೀವು? ಜಾಗ ಬಿಡ್ರಿ ಸ್ವಲ್ಪ ಅವ್ರಿಗೆ, ದೂರ ಹೋಗ್ರಿ ಸ್ವಲ್ಪ, ಆ ಕಡೆ ಈ ಕಡೆ ಹೋಗ್ರಿ, ದೂರ ಹೋಗ್ರಿ. ಅವ್ರು ಬಂದಾಗಿಂದ ಹೇಳ್ತಾ ಇದಾರೆ, ಅವ್ರಿಗೆ ನೀವು ಜಾಗನೇ ಕೊಡ್ತಾ ಇಲ್ಲ, ನೀವು ಶಿಸ್ತಾಗಿರಿ. ಏ ಇರಪ್ಪ, ಶಾಂತಿ ಶಾಂತಿ ಶಾಂತಿ. ಏ ಸುಮ್ಮನೆ ಇರ್ರಿ. ಇಲ್ಲಿ ಯಾರು ಪ್ರತಿಭಟನೆ ಮಾಡಕ್ ಬಂದಿಲ್ಲ, ದಯವಿಟ್ಟು ಕೂಗ್ಬೇಡಿ. ಇಲ್ಲಿ ಯಾರು ಪ್ರತಿಭಟನೆ ಮಾಡಕ್ ಬಂದಿಲ್ಲ, ದಯವಿಟ್ಟು ಕೂಗ್ಬೇಡಿ. ಶಾಂತವಾಗಿ ವರ್ತಿಸಿ, ದೂರ ಹೋಗಿ, ಸ್ವಲ್ಪ ದೂರ ಹೋಗಿ, ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹೋಗಿ ಸರ್. ಇಲ್ಲಿ ಬಂದಿರೋದೇನಕ್ಕೆ ವಿಷಯನ ನೀವು ಪರಿಯಾಂತರ ಮಾಡ್ತಾ ಇದ್ದೀರಲ್ಲ ಎಲ್ರು. ಸ್ವಲ್ಪ ದೂರ ಇರ, ಇರೋಣ, ದೂರ ಕೊಡಿ. 2 ನಿಮಿಷ ಎಲ್ಲ ಶಾಂತವಾಗಿ ದಯವಿಟ್ಟು. ಆಯ್ತಾ? ಸುಮ್ಮನೆ ಇರಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಎಲ್ಲರೂ ಸೈಲೆಂಟ್ ಆಗಿ ಕೇಳ್ತೀರಾ ಮಾತಾಡೋದು ದಯವಿಟ್ಟು. ಸರ್ ಆ ಕಡೆ ಹೋಗಿ ಸರ್, ಕಳ್ಸಿ ಸರ್ ಆ ಕಡೆ. ಸರ್ ನೀವು ಆ ಕಡೆ ಕಳ್ಸಿ ಅವ್ರನ್ನ ಹಿಂದೆ. ಇವಾಗ ನಿಮ್ ಪರವಾಗಿ ನನ್ನೊಂದೆರಡು ಪ್ರಶ್ನೆ ಇದೆ, ಅಭಿಮಾನಿಗಳ ಪರವಾಗಿ ಕೇಳ್ಬೋದಾ? ಎಲ್ಲರೂ ನಿಶಬ್ದವಾಗಿರಿ, ಎಲ್ಲರೂ ನಿಶಬ್ದವಾಗಿರಿ, ಮಾತಾಡಬೇಡಿ, ಸೈಲೆಂಟ್ ಆಗಿರಿ.
ಬಂದವ್ರಿ ಅವರು. ಅಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ.